Madam post post
Hello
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 hello,
ಹಾಂ ಡಾಕ್ಟರ್, ಎಲ್ಲಿದ್ದೀರಾ?
ಇಲ್ಲೇ ಮನೆ ಹತ್ರ ಬರ್ತಾ ಇದ್ದೀನಿ, ಹೇಳಿ.
ಎಷ್ಟೊತ್ತಾಗ್ಬೋದು?
ಅಂದ್ರೆ ಇನ್ನೊಂದೆರಡು ನಿಮಿಷ
ಬನ್ನಿ, ನಿಮಗೋಸ್ಕರನೇ ಕಾಯ್ತಿರ್ತೀನಿ.
ಬನ್ನಿ. ಹಲೋ ರಾಜಶ್ರೀ, ಏನಿದು ಶಾಂತಿಯ ಪ್ರತಿರೂಪ ದೇವಲೋಕದ ಅಪ್ಸರೆ ರಾಜಶ್ರೀಯ ಮುಖ ಇಷ್ಟೊಂದು ಕೋಪದಿಂದ ಕೂಡಿದೆಯಲ್ಲ, ಇದಕ್ಕೆ ಕಾರಣ?
ಕಾರಣ ಇದೆ ಡಾಕ್ಟರ್. ಕಾರಣ ಇಲ್ಲದೆ ಈ ರಾಜಶ್ರೀ ಯಾವುದಕ್ಕೂ ಸ್ಪಂದಿಸಲ್ಲ, ಅದು ನಿಮಗೆ ಗೊತ್ತೇ ಇದೆ ಅಲ್ವಾ? ಈ ಕಾಗದ ನೋಡಿ ದಿಗ್ಭ್ರಮೆ ಆಗಿದೆ.
ಯಾರದು ಕಾಗದ ರಾಜಶ್ರೀ?
ಹ್ಮ್ ನನ್ನ ತಂಗಿ ತನ್ನ ಗಂಡನ ಜೊತೆ ಸುಖವಾಗಿದ್ದಾಳೆ. ಒಂದು ಹೆಣ್ಣು ಮಗುಗೆ ನಾನು ಜನ್ಮ ಕೊಟ್ಟಿದ್ದೀನಿ, ಅಕ್ಕ ನೀನಿನ್ನೂ ಬಂಜೆ ಅಂತ ಈ ಆಳ್ಸಿ ತನ್ನ ಮಗು ಫೋಟೋ ಜೊತೆಗೆ ಅಡ್ರೆಸ್ ಜೊತೆಗೆ ಈ ಕಾಗದನ ಕೊಟ್ಟಿದ್ದಾಳೆ. ಇದರಿಂದ ನನಗೆ ಎಷ್ಟು ಅವಮಾನ ಆಗ್ತಾ ಇದೆ. ನನ್ನೊಟ್ಟೆನಲ್ಲಿ ಬೆಳಿಬೇಕಾಗಿರೋ ಆ ಜಗದೀಶನ ಪ್ರತಿಬಿಂಬ ನನ್ನ ತಂಗಿ ಹೊಟ್ಟೆನಲ್ಲಿ ಬೆಳೆದು ಈಗಾಗಲೇ ಐದು ವರ್ಷದ ಮಗು ಆಗಿದೆ. ಹೇಗೆ ತಡ್ಕೊಳ್ಳಿ ಅದನ್ನ ಹೇಳಿ?
ವಾಟ್, ಏನ್ ಹೇಳ್ತಾ ಇದ್ದೀರಾ? ನಿನ್ನ ತಂಗಿ ಮತ್ತೆ ಜಗದೀಶ್ ಇನ್ನೂ ಬದುಕಿದಾರ? ಎಲ್ಲಿದ್ದಾರಂತ ಅವರು?
ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರಲ್ಲಿದ್ದಾರಂತೆ.
ಹಾಗಾದ್ರೆ ಏನ್ ಮಾಡೋದು ರಾಜಶ್ರೀ?
ಒಂದು ಕೆಲಸ ಮಾಡಿ, ಮದ್ದೂರ್ಗೆ ಹೋಗಿ ಕಣಿ ಕೇಳಿ. ಏನ್ ಮಾಡೋದು ಅಂತ ನನ್ನನ್ನೇ ಕೇಳ್ತಿರಲ್ಲ.
ಏನ್ ಮಾಡ್ಬೇಕು ಅಂತ ನಿಮಗ್ ಗೊತ್ತಿಲ್ಲ ಅಂದ್ರೂ ಅದನ್ನ ನಾನೇ ಗೈ ಮಾಡ್ತೀನಿ ನೋಡಿ. ಆದಷ್ಟು ಬೇಗ ನೀವು ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಅಲ್ಲಿ ಹೇಗಾದ್ರೂ ಮಾಡಿ ನನ್ನ ತಂಗಿ ಮಗುನ ಕಂಡಿಡಿಬೇಕು. ಅವಳನ್ನ ಹುಡುಕಿ ಅವಳ ಕತೆನ ಫಿನಿಶ್ ಮಾಡಬೇಕು. ಈ ಕೆಲಸ ನಿಮ್ಮ ಕೈಯಲ್ಲಾಗುತ್ತೆ ತಾನೆ?
<laughs> ರಾಜಶ್ರೀ, ಇವನು ಡಾಕ್ಟರ್ ಸಾಮ್ರಾಟ್. ಮನುಷ್ಯರಿಗೆ ಪ್ರಾಣ ಕೊಡೋದು ಗೊತ್ತು, ಅದೇ ಪ್ರಾಣ ತೆಗೆಯೋದು ಗೊತ್ತು. ಈ ನನ್ನ ರಾಣಿಯ ಸಂಬಂಧಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಬಲ್ಲೆ. ಕಮಾನ್ ಟೆಲ್ ಮೀ, ಏನ್ ಮಾಡ್ಬೇಕು ಹೇಳು ರಾಜಶ್ರೀ.
ಆ ಮಗುನ ಕಂಡಿಡ್ದು ಕೊಲೆ ಮಾಡಬೇಕು. ಅದನ್ನ ನೋಡಿ ನನ್ನ ತಂಗಿ ಅಯ್ಯೋ ನನ್ನ ಮಗಳು ಸತ್ತೋದ್ಲು ಅಂತ ಆ ದೇವ್ರ ಹತ್ರ ಮೊರೆ ಹೋಗ್ಬೇಕು. ಯಾವ ಜನ್ಮದ ಪಾಪ ಮಾಡಿದೀನಿ ಅಂತ ಕೊರ್ಗಿ ಕೊರ್ಗಿ ಸಾಯ್ಬೇಕು. ಅವಳು ಗೋಳಾಡೋದನ್ನ ನಾನ್ ನೋಡಿ ಸಂತೋಷ ಪಡ್ಬೇಕು. ಇದು ನಿಮ್ ಕೈಯಲ್ಲಾಗುತ್ತಾ?
ರಾಜಶ್ರೀ, ಇವನು ಎಡೆ ಎತ್ತಿ ನಿಂತರೆ ಕಾಳಿಂಗ.
ಹ್ಮ್
ಅಂದುಕೊಂಡ ಕೆಲಸವನ್ನು ತನ್ನ ಪ್ರಾಣ ಪ್ರೇಯಸಿಗೋಸ್ಕರ ಮಾಡೇ ಮಾಡ್ತೇನೆ. ಹಾಗಾದ್ರೆ ಅವ್ರನ್ನ ಹೇಗ್ ಕಂಡುಹಿಡಿಯೋದು?
ಈ ಕಾಗದದ ಜೊತೆಗೆ ಆ ಮಗು ಫೋಟೋ ಅಂಡ್ ಅಡ್ರೆಸ್ ಎಲ್ಲ ಇದೆ.
ರಾಜಶ್ರೀ, ನಾನು ಕೈ ಇಟ್ಟ ಅಂದ್ಮೇಲೆ ಆದ್ರೂ ಕೆಲಸ ಮುಗಿದಂತೆ.
ಹ್ಮ್
ಅದರ ಚಿಂತೆ ನಿನಗ ಬೇಡ. ಆದರೆ ಹೋಗುವ ಮುನ್ನ ಈ ನಿನ್ನ ಮನ್ಮಥನನ್ನ ಸಿಹಿಯಾದ ಹುಡುಗರೊಂದಿಗೆ ಕಳುಹಿಸು.
ನಾನು ಅನ್ಕೊಂಡಿರೋ ಕೆಲ್ಸನ ನೀನ್ ಮಾಡಿ ಮುಗಿಸ್ತೀಯ ಅಂದ್ಮೇಲೆ ನಿನಗೆ ನಾನು ಸಿಹಿ ಮುತ್ತು ಕೊಡದೆ ಕೊಡಲ್ಲ ಅಂತೀನ?
ಅಮ್ಮವ್ರೆ, ಏನಿದೆ ನಿಮ್ಮ ಅನಾಚಾರ ಇದು? ಇದನ್ನೇನಾದ್ರೂ ರುದ್ರಶರಣ ನೋಡಿದ್ರೆ ನೀವು ಸುಮ್ಮನೆ ಬಿಡ್ತಾನ? ಮನೆಯಿಂದ ಹೊರಗೆ ಹಾಕ್ತಾನ.
ಏ ರಂಗ, ಮನೆ ಕೆಲಸದ ಆಳು ನೀನು ನನ್ನ ರಾಜಶ್ರೀಗೆ ಹಿಂದೂ ತಿಳ್ಕ ಮಾತಾಡ್ತೀಯ. ಎಷ್ಟ ಕೊಬ್ಬು ನಿನಗೆ?
ನೋಡ್ರಿ, ಇದಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಸುಮ್ಮನೆ ನಿಂತ್ಕೊಳ್ರಿ.
ಅಲ್ಲ ಕಣೋ, ಆಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಏನಿ ಬಾರಿ ಎಗರ್ಲಾಡ್ತಿದ್ಯಾ? ಈ ವಿಚಾರ ನೀನು ಹೇಳೋದಕ್ಕೆ ಈ ಮನೆಯಲ್ಲಿ ಇರೋದಕ್ಕೆ ನಾನು ಬಿಡ್ಬೇಕು ಬಿಡ್ಬೇಕಾ? ಇದ್ರೆ ತಾನೇ ನೀನ್ ಹೇಳೋದಕ್ಕೆ ಸಾಧ್ಯ.
ಹಾ, ದಿನಾ ಒಬ್ಬೊಬ್ರು ಒಬ್ಬೊಬ್ರನ್ನ ಕಳಿಸಿ ಕಳಿಸಿ ನನಗಂತೂ ಸಾಕಾಗ್ಬಿಟ್ಟಿದೆ. ನಾನು ಕಳಿಸ್ಬೇಕಾ ಅಥವಾ ತಾವೇ ಮರ್ಯಾದೆಯಿಂದ ಈ ಮನೆಯಿಂದ ಹೊರಗಡೆ ಹೋಗ್ತೀರಾ?
ನೋಡಿ, ದೇವರ ಗುಡಿ ಅಂತಿದ್ದ ಮನೆಯನ್ನ ನೀವು ಬಂದು ಮಸಣ ಮಾಡಿದ್ದೀರಾ. ಮನೆ ದೇವರೇ ಇಲ್ಲ ಅಂದಮೇಲೆ ಪೂಜಾರಿಗೆ ಏನ್ ಕೆಲಸ?
ಹ್ಮ್
ಈ ಮನೇಲಿ ನೀವೇ ಇದ್ದು ಸಾಯ್ರಿ.
ಏಯ್ ಸರಿ, ಹೇಳಿರೋದು ಅರ್ಥ ಆಗುತ್ತಲ್ಲ?
ನೆನಪಿದೆ ರಾಜಶ್ರೀ?
ಅಂದ್ರೆ ಯಾವತ್ತು ಹೋಗ್ತೀರಾ ಕಾರ್ಯಸಿದ್ಧಿ ಮಾಡ್ಕೊಂಬರೋದಕ್ಕೆ?
ಯಾವತ್ತೆಂದಿಗೆ ಇವತ್ತೇ ಹಿಂದೆ ಹೋಗ್ತೇನೆ. ನನ್ನ ಕೆಲಸನ ನಾನು ಮುಗಿಸೇ ಮುಗಿಸ್ತೀನಿ.
ನೋಡ್ತೀನಿ ನೀವು ಮುಗಿಸ್ಕೊಂಡ್ ಬರ್ತಿರೋ ಕೆಲ್ಸ ಹಣ್ಣು ಕಾಯೋ ಅಂತ.
ಹಣ್ಣೆ ಹಣ್ಣೆ ಆಗುತ್ತೆ ರಾಜಶ್ರೀ. ಈ ಸಾಮ್ರಾಟ್ ಕೈ ಇಟ್ಮೇಲೆ ಅದು ಹಣ್ಣು ಆಗ್ಲೇಬೇಕು.
ನ್ಯಾಯವ.